ಬಂದೈತಾ ಬಸ್ಸು ನೋಡು. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈಗ ಎರಡು ಮೂರು ದಿನದ ವಿಡಿಯೋ ಹಾಕೋದಕ್ಕೆ ಆಗಿಲ್ಲ, ಯಾಕಂದರೆ ಊರಿಗೆ ಬಂದಿದ್ದೀವಿ. ಹಾಗಾಗಿ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ವಿಡಿಯೋ ಹಾಕೋದಕ್ಕೆ ಆಗ್ತಾಯಿಲ್ಲ ಸ್ನೇಹಿತರೆ. ಹಾಗೆಯೇ ಊರಿಗೆ ಬರೋದು ಗಡಿಬಿಡಿಯಲ್ಲಿದ್ವಲ್ಲ, ಹಾಗಾಗಿ ಸ್ವಲ್ಪ ವಿಡಿಯೋ ಎಲ್ಲ ನಾನು ಇದನ್ನು ಮಾಡ್ಕೊಳ್ಳಿಲ್ಲ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಯ್ತಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಒಂದು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಂತರದಲ್ಲಿ ಇದಕ್ಕಿಂತ ವಿಡಿಯೋಗಳು ಇನ್ನು ಮುಂದಕ್ಕೆ ಬರೋದು ದೇವ್ರದ್ದು ಜಾತ್ರಾ ವಿಡಿಯೋಗಳು ಬರ್ತವೆ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಅದು ಎಲ್ಲ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ, ಖಂಡಿತವಾಗ್ಲೂ ನೀವು ಎಂಜಾಯ್ ಮಾಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ನಿಮ್ಗೆ ಮುಂದೆ ಬರೋ ವಿಡಿಯೋಗಳೆಲ್ಲ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಇದು ಬಂದು ನಾವು ಊರಿಗೆ ಬರ್ತಾ ಇರುವಂಥದ್ದು ಗುಲ್ಬರ್ಗದಿಂದ ಸಿರಾ ತುಮಕೂರು ಸ್ನೇಹಿತರೆ. ನಾವು ಬಂದು ಗುಲ್ಬರ್ಗ ಟು ಸಿರಾ ಇಳಿಯುವಂಥದ್ದು ಬಸ್ಸಿಂದು. ಹಾಗೆಯೇ ಈ ಸಲ ಏನು ಸ್ಲೀಪರ್ ಕೋಚಿಗೆಲ್ಲ ಬರೋದಕ್ಕೆ ಹೋಗಲಿಲ್ಲ ಸ್ನೇಹಿತರೆ, ಯಾಕಂದರೆ ಸ್ಲೀಪರ್ ಕೋಚಿಗೆ ಬಂದುಬಿಟ್ವಿ ಅಂತಂದರೆ ಬೇಗನೆ ತಂದು ಇಳಿಸ್ಬಿಡ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಬೈಪಾಸಲ್ಲಿ ಬಿಟ್ಬಿಡ್ತಾರೆ. ಹಾಗಾಗಿ ಅಲ್ಲಿಂದ ನಾವು ಒಳಗೆ ಬರಬೇಕಂದ್ರೂ ಅವು ಆ ಟೈಮಿಗೆ ಯಾವ ಆಟೋಗಳು ಎಲ್ಲ ಸ್ವಲ್ಪ ಇರೋದಿಲ್ಲ. ಹಾಗಾಗಿ ಅದು ಒಂದು. ಮತ್ತು ಇನ್ನೊಂದೇನೆಂದರೆ ನಾವು ಸ್ವಲ್ಪ ಬೇಗನೆ ಊರಿಗೆ ಬರಬೇಕಿತ್ತು ಸ್ನೇಹಿತರೆ. ಹಾಗಾಗಿ ಅಮ್ಮನಿಗೆ ಬೇರೆ ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ಬೇಗ ಬರಬೇಕು ಅನ್ನೋದೊಂದು ನಮ್ಮದಿದು. ಹಾಗಾಗ್ಬಿಟ್ಟು ಏನು ಮಾಡಿದ್ವಿ, ಮಾಮೂಲಿ ಬಸ್ಸಿಗೆ ಬಂದ್ವಿ. ಟೌನ್ ಒಳಗಡೆ ಇದು ಇದು ಸ್ ಒಳಗಡೆ ಹೋಗಲ್ವಲ್ಲ, ಹಾಗಾಗಿ ಈ ಮಾಮೂಲಿ ಬಸ್ಗಳಂದರೆ ಟೌನ್ ಒಳಗಡೆ ಹೋಗ್ತಾವಲ್ಲ, ಏನು ಅಷ್ಟು ಇದು ಇರಲ್ಲ ನಮಗೆ. ಹಾಗಾಗಿ ನಂತರದಲ್ಲಿ ಇಲ್ಲಿ ಊಟಕ್ಕೆ ನಿಂದ್ರಿಸಿದ್ದಾರೆ ಸ್ನೇಹಿತರೆ. ರಾತ್ರಿ ಇಲ್ಲಿ ಶಾಪುರ ಆಗಿದ ತಕ್ಷಣವೇ ಊಟಕ್ಕೆ ನಿಲ್ಲಿಸಿದ್ರು. ಅಲ್ಲಿ ಅಷ್ಟರಲ್ಲಿ ಶಾಪುರ ಬಿಡ್ತು, ಬಿಟ್ಟಿದ ತಕ್ಷಣವೇ ಬಸ್ಸೇ ಪಂಚರ್ ಆಗಿಬಿಡ್ತು ಸ್ನೇಹಿತರೆ. ನಂತರದಲ್ಲಿ ಏನು ಮಾಡಿದ್ರು ಅವರು, ಸ್ವಲ್ಪ ಈಗೆಲ್ಲ ಊಟ ಎಲ್ಲ ಇದು ಮಾಡ್ಕೊಳ್ರಿ, ಪರವಾಗಿಲ್ಲ ಹೋಗ್ಬೋದು ನಡೀತೆ ಅಂತೇಳಿ ಮತ್ತೆ ಸುರಪುರದ ಬರ್ಬೇಕು ಅಲ್ಲಿವರೆಗೂ. ಸುರ್ಪುರಕ್ಕೆ ಬಂದು ಅಲ್ಲಿ ಎಲ್ಲ ರಿಪೇರಿ ಮಾಡಿಸ್ಕೊಂಡು ಹೊರಡಬೇಕಿತ್ತು ಸ್ನೇಹಿತರೆ. ಹಾಗಾಗಿ ಅದು ಒಂದು ಸ್ವಲ್ಪ ಇದು ಆಯಿತು ಅಂತ ಹೇಳ್ಬೋದು. ಅಲ್ಲೂ ಒಂದು ಒನ್ ಮೂವತ್ತು ನಿಮಿಷದಿಂದ ನಲ್ವತ್ತೈದು ನಿಮಿಷ ಅಂದ್ಕೊಳ್ಳಿ, ಒನ್ ಅವರ್ ಅಂದ್ಕೊಂಬಿಡಿ. ಆ ಇದ್ರಲ್ಲಿ ತೆಗ್ದಿರೋದು. ಅಲ್ಲಿ ಆಂಜನೇಯಂದು ಒಂದು ದೇವಸ್ಥಾನ ಇದೆ ನೋಡಿ ಸ್ನೇಹಿತರೆ, ಅಲ್ಲಿ ಕಾಣ್ತಾ ಇದೆಯಲ್ಲ ಅದು. ಹಾಗೆಯೇ ಹೊಂಗೆ ಮರ ಎಷ್ಟು ಚೆನ್ನಾಗಿ ಹೂವು ಆಗಿದೆ ಅಂದರೆ ಅಷ್ಟು ಚೆನ್ನಾಗಿ ಹೂವು ಆಗಿತ್ತು. ಹಾಗೆಯೇ ಅಲ್ಲಿ ನಿಲ್ಲಿಸಿರಲ್ವ, ನಿಲ್ಸಿದ ತಕ್ಷಣ ಬಸ್ಸದ್ದೇನು ಕಿಟಕಿ ಎಲ್ಲ ಓಪನ್ ಮಾಡಿದ್ವಿ ಅಂದರೆ ಅದರೊಳಗಡೆಯಿಂದ ಎಲ್ಲ ರೆಂಬೆ ಕೊಂಬೆಗಳೆಲ್ಲ ಎಲೆಗಳೆಲ್ಲ ಇದು ಸಿಗ್ತಾಯಿತ್ತು. ಹಾಗಾಗಿ ನಾನು ಹೂವು ಎಲ್ಲ ಆಗಿದೆಯಲ್ಲ ಚೆನ್ನಾಗಿದೆ ಅಂತೇಳಿ ತಗೊಳ್ತಾ ಇದ್ದೆ ಸ್ನೇಹಿತರೆ. ಇದು ಒಂದು ಬಂದ್ಬಿಟ್ಟು ಏನಪ್ಪ ಅಂತಂದರೆ ಸ್ನೇಹಿತರೆ, ಹೇಳ್ತೀನಿ ತಡೀರಿ ಒಂದು ನಿಮಿಷ. ಹಾಗೆಯೇ ನೆಕ್ಸ್ಟ್ ಇದು ಬಂದುಬಿಟ್ಟು ನಮ್ಮ ಹಿರಿಯೂರು ಸ್ನೇಹಿತರೆ. ಅಲ್ಲಿವರೆಗೂ ನಾನು ಇನ್ನು ನೆಕ್ಸ್ಟ್ ಯಾವುದೋ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ನಮ್ಮ ಹಿರಿಯೂರು ಬಂದಿದ ತಕ್ಷಣ ನೀರು ಬಿಟ್ಟಿದ್ದಾರಲ್ವ ಮಾರಿಕಣಿವೆ ಡ್ಯಾಮ್ದು, ಅದು ಒಂದು ಕ್ಲಿಪ್ಪಿಂಗ್ಸ್ ತೊಗೋಬೇಕು ಅಂತೇಳಿ ವಿಡಿಯೋ ಮಾಡಿಕೊಂಡೆ ಸ್ನೇಹಿತರೆ, ಮಾಡ್ಕೊಳ್ಳೋಣ ಅಂತ. ನೀರೇನು ಮಾಡಿದ್ದಾರೆ ಇವಾಗ ಚಾನಲ್ ನೀರು ಬ ನಿಲ್ಲಿಸಿದ್ದಾರೆ ನೋಡಿ, ಇಲ್ಲಿ ನೀರು ಸ್ವಲ್ಪ ಇದೆ, ಹರಿತಾ ಇಲ್ಲ. ನೆಕ್ಸ್ಟ್ ಮುಂದಕ್ಕೆ ನೀರು ಹಾಗೆಯೇ ನೆಕ್ಸ್ಟ್ ಬಂದು ಚಾನಲೆಲ್ಲ ನಿಲ್ಲಿಸಿದ್ದಾರೆ ಸ್ನೇಹಿತರೆ, ಚಾನಲ್ ನೀರು. ಹಾಗೆಯೇ ಇದು ನಮ್ಮ ಹಿರಿಯೂರಿನ ಹೂವಿನ ಮಾರ್ಕೆಟು ಸ್ನೇಹಿತರೆ. ಸ್ವಲ್ಪ ಹೂವು ಎಲ್ಲ ಕಡಿಮೆ ಇದೆ, ಆದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಸ್ನೇಹಿತರೆ. ಹಾಗೆಯೇ ನೀರೇನು ಮಾಡಿದ್ದಾರೆ ಅಂದರೆ ವೇದಾವತಿ ನದಿಗೆ ನೀರು ಬಿಟ್ಟಿದ್ದಾರೆ ಸ್ನೇಹಿತರೆ. ದನ ಕರುಗಳಿಗೆಲ್ಲ ಸ್ವಲ್ಪ ಕುಡಿಯೋದಕ್ಕೆ ನೀರಿಂದ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ಆ ರೀತಿ ಬಿಟ್ಟಿದ್ದಾರೆ ಅಂತ ಹೇಳ್ತಾಯಿದ್ರು. ಹಾಗೆಯೇ ಇದು ಬಂದುಬಿಟ್ಟು ನಮ್ಮ ಸಿರಾ ಸ್ನೇಹಿತರೆ. ಸಿರಾದಿಂದ ನಾವು ಬುಕ್ಕಪಟ್ಟಣ ಬರಬೇಕು, ನೆಕ್ಸ್ಟು ಅಲ್ಲಿಂದ ಇನ್ನೊಂದು ಬಸ್ಸಿಗೆ ಬರಬೇಕು. ಹಾಗಾಗಿ ಬೇಗನೆ ಬರಬೇಕು ಅನ್ನೋದಕ್ಕೆ ಅಲ್ಲೂ ಬಸ್ಸು ಬೇಗನೆ ಸಿಕ್ತು ಸ್ನೇಹಿತರೆ. ಹಾಗಾಗಿ ಅಲ್ಲಿಂದ ಬಂದುಬಿಟ್ಟು ತುಂಬಾ ಎಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಇಲ್ಲ ಅಂತಂದರೆ ನಾವು ಲೇಟ್ ಆಗಿತ್ತು ಅಂದರೆ ನಮಗೆ ನೆಕ್ಸ್ಟು ಹತ್ತುವರೆವರೆಗೂ ಕಾಯಬೇಕಿತ್ತು ಸ್ನೇಹಿತರೆ. ಊರಿಗೆ ಬರೋ ಅಷ್ಟರಲ್ಲೇ ಹನ್ನೊಂದು ಗಂಟೆ ಈ ರೀತಿ ಆಗೋದು. ಎಂದು ನಾವು ಬಿಟ್ಟಿರೋದು ಅಂತಂದರೆ ಶುಕ್ರವಾರ ದಿನ ಸಾಯಂಕಾಲ ಮನೆ ನಾ ಐದು ಗಂಟೆಗೆ ಬಿಟ್ಟಿದ್ದೀವಿ ಸ್ನೇಹಿತರೆ, ಐದು ಗಂಟೆ ಐದೂವರೆ ಅಷ್ಟು ಬಿಟ್ಟರು ಇವತ್ತು ಏನು ಶನಿವಾರ ಮಾರ್ನಿಂಗ್ ಬಂದು ನಾವು ಮನೆ ತಲುಪೋ ಅಷ್ಟೊತ್ತಿಗೆ ಒಂಬತ್ತು ಗಂಟೆ ಒಂಬತ್ತುವರೆ ಆಗಿತ್ತು ಸ್ನೇಹಿತರೆ. ಹಾಗೆಯೇ ಅಮ್ಮ ಪೂಜೆಗೆಲ್ಲ ಹೂವು ಎಲ್ಲ ಹಾಗೆಯೇ ವೀಳ್ಯದೆಲೆ ಎಲ್ಲ ತೊಗೊಂಡು ಬಾ ಅಂತ ಹೇಳಿದರು. ಹಾಗಾಗಿ ಅಲ್ಲೆಲ್ಲ ಜೇನುಹುಳ ಎಲ್ಲ ಅದಕ್ಕೆ ಮೆತ್ಕೊಳ್ತಾ ಇದ್ವಿ ಹೀಗೆ ಹೂಗಳಿಗೆಲ್ಲ. ನನ್ನ ಮಗ ಇದ್ದನ್ ಮಮ್ಮಿ ನೋಡಿಲ್ಲಿ ಯಾವ ರೀತಿ ಇದೆ ಇದು ವಿಡಿಯೋ ಮಾಡ್ಕೊಂಡ. ಹಾಗೆಯೇ ಇದು ನಮ್ಮೂರಿನ ಬಸ್ಸು ಸ್ನೇಹಿತರೆ, ಕಡಬ ಎಕ್ಸ್ಪ್ರೆಸ್ ಇದು. ಎಲ್ಲ ನಮ್ಮೂರಲ್ಲಿ ಓಡಾಡೋ ಬಸ್ಗಳೆಲ್ಲ ಇದೇ ಹೆಸ್ರುಗಳಿರೋದು ಸ್ನೇಹಿತರೆ. ತುಂಬಾ ಖುಷಿ ಆಗ್ತಾ ಇರುತ್ತೆ ಬಸ್ ಬಂತಂದರೆ, ಅದೇನೋ ಒಂಥರ ತುಂಬ ಖುಷಿ. ನಂತರದಲ್ಲಿ ಇಲ್ಲಿ ಬಸ್ಸಿನ ತುಂಬ ಜನ ನೋಡಿ ನಿಂತ್ಕೊಳ್ಳೋದು, ಕೂತ್ಕೊಳ್ಳೋಕೆ ಜಾಗ ಇಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಸೀಟ್ ಇಲ್ಲ ಅಂತೇಳಿ ಅಲ್ಲೇ ಕೂತ್ಕೊಂಡಿದ್ದಾರೆ ಎಷ್ಟೊತ್ತವರೆಗೂ ನಿಂತ್ಕೊಳ್ಬೇಕು ಅಂತ. ನಮಿಗೂ ಸೀಟೆಲ್ಲ ಏನು ಸಿಗಲಿಲ್ಲ, ನಾವು ನಿಂತ್ಕೊಂಡೇ ಬಂದ್ವಿ. ರಶ್ ಅಂದ್ರೆ ಅಷ್ಟು ರಶ್, ಎಲ್ಲ ಜಾತ್ರೆಗೆ ಬರುವಂಥ ಜನಗಳು ಎಲ್ಲ ನಮ್ಮ ರೀತಿಯೇ ಎಲ್ಲ ತವ್ರ ಮನೆಗೆ ಬರುವಂಥ ಹೆಣ್ಮಕ್ಳುಗಳು ಎಲ್ಲ ಇರ್ತಾರಲ್ವ. ಹಾಗಾಗಿ ಅಕ್ಕ ತಂಗಿಯರು ಈ ರೀತಿಯಾಗಿ ಅದು ಒಂದು ಎಲ್ಲರೂ ಮಾತಾಡ್ಕೊಳ್ತಾ ಹಾಗೇನೆ ತುಂಬ ಚೆನ್ನಾಗಿದ್ರು ಅಂತಲೇ ಹೇಳ್ಬೋದು. ಈಗ ಇನ್ನೊಂದು ವಾರದವರೆಗೂ ಒಂದು ನಾಲ್ಕೈದು ದಿನ ನಮ್ಮ ಕಡೆ ಬಸ್ಗಳೆಲ್ಲ ಫುಲ್ ರಶ್ ಅಂದರೆ ರಶ್ ಇರುತ್ತೆ ಸ್ನೇಹಿತರೆ, ನಿಂತ್ಕೊಳ್ಳೋಕ್ಕೂ ಜಾಗ ಇರಲ್ಲ ಅಷ್ಟೊಂದು ರಶ್ಶು. ಹಾಗೆಯೇ ಇದೆಲ್ಲ ತೆಂಗಿನ ತೋಟಗಳು ಎಲ್ಲ ಅಡಿಕೆ ಗಿಡಗಳು ನೋಡಿ ಎಷ್ಟು ಇದಾಗಿ ಕಾಣಿಸ್ತಾ ಇದೆ. ಹಾಗೆಯೇ ಇದು ಬಂದ್ಬಿಟ್ಟು ನಮ್ಮ ಹಾಗಲವಾಡಿ ಸ್ನೇಹಿತರೆ. ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಮಾಡಿದ್ದಾರೆ ಅಂತ. ನಾವು ಬರೋ ಅಷ್ಟರಲ್ಲಿ ತಮ್ಮ ಅಲ್ಲೇ ಗಾಡಿ ತೊಗೊಂಡು ಬಂದಿದ್ದ, ಹಾಗಾಗಿ ಮತ್ತೆ ಬ್ಯಾಗ್ ಹಿಡ್ಕೊಂಡು ಹೋಗ್ತಾ ಇದ್ದಾನೆ ಮುಂದೆ. ಎಲ್ಲ ಕಟೌಟ್ಗಳೆಲ್ಲ ಹಾಕಿದಾರಲ್ವ ದೇವಸ್ಥಾನ ದೇವ್ರದ್ದು ಎಲ್ಲ, ಹಾಗಾಗಿ ಅದನ್ನೆಲ್ಲ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ ಸ್ನೇಹಿತರೆ. ನೆಕ್ಸ್ಟ್ ಇದು ವಿಡಿಯೋಗಳೆಲ್ಲ ಬರುತ್ತೆ ಸ್ನೇಹಿತರೆ.
ನೀವು ನೋಡಿ, ನಿಮ್ಗೆ ಇಷ್ಟ ಆಯ್ತಂದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಹಾಗೆ ಇದು ನಮ್ಮ ಫೇವ್ರೇಟ್ ಅಂಗಡಿ, ರಮ್ಯಕ್ಕ ಅಂಗಡಿ ಅಂತೇಳಿ ಸ್ನೇಹಿತರೆ ಅವ್ರದ್ದು. ನಾನು ಯಾವಾಗಲಿಂದನೂ, ನಾನು ಚಿಕ್ಕ ಹುಡುಗಿ ಇದ್ದಾಗಲಿಂದನೂ ಅವ್ರ ಅಂಗಡಿ ಇದೆ ಸ್ನೇಹಿತರೆ. ಹಾಗಾಗಿ ನನ್ನ ಮಗ ಹೇಳ್ತಾ ಇದ್ದ, ನೋಡಮ್ಮ ನಿಮ್ಮ ರಮ್ಯಕ್ಕ ಅಂಗಡಿ ಏನು ತೊಗೊಳ್ತೀಯಾ ನೋಡು ಅಂತೇಳಿ. ಹಾಗೆಯೇ ನೆಕ್ಸ್ಟ್ ಇದು ಬಂದುಬಿಟ್ಟು ನಮ್ಮೂರಿಗೆ ದಾರಿ ಸ್ನೇಹಿತರೆ. ನಮ್ಮೂರಿನ ಗುಡ್ಡ ನೋಡಿ ಯಾವ ರೀತಿ ಕಾಣ್ತಾ ಇದೆ ಇಲ್ಲಿಂದ. ಯಾವಾಗಲೂ ಊರಿಗೆ ಬಂದಾಗೆಲ್ಲ ತೋರಿಸ್ತಾನೆ ಇರ್ತೀನಿ ಸ್ನೇಹಿತರೆ. ಎಷ್ಟು ತೋರಿಸಿದೆ ಅಂದ್ರೂ ಅದು ಖುಷಿ, ನಮ್ಮೂರು ಅನ್ನುವಂಥದ್ದು ಒಂದು ಅಭಿಮಾನ, ಒಂದು ಇದು ಏನಿರುತ್ತಲ್ವ ಅದು ತುಂಬಾ ಖುಷಿ, ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಅಷ್ಟು ಖುಷಿ ಆಗ್ತಾ ಇರುತ್ತೆ ಸ್ನೇಹಿತರೆ. ಹಾಗೆಯೇ ಈ ವರ್ಷ ಮಳೆನೂ ಎಲ್ಲ ಸ್ವಲ್ಪ ಕಡಿಮೆ ಇರೋದ್ರಿಂದ ಎಷ್ಟು ನೀರಿಟ್ರೂ ಏನಿದು ಮಳೆ ಸಮ ಆಗೋದಿಲ್ವಲ್ಲ, ಹಾಗಾಗಿ ಎಲ್ಲ ಗಿಡಗಳೆಲ್ಲ ಗರಿ ಎಲ್ಲ ತೆಂಗಿನ ಗರಿ ಒಣಗಿ ಒಣಗಿ ಬೀಳ್ತಾ ಇರುತ್ತೆ. ಹಾಗೆಯೇ ಯಾವ ರೀತಿಯಾಗಿದೆ ನೋಡಿ ಸ್ನೇಹಿತರೆ. ತೆಂಗಿನ ಗಿಡ ಏನೋ ಸ್ವಲ್ಪ ತೆಂಗಿನ ಮರಗಳು ತಡದು ಅಂತಂದರೂ ಅಡಿಕೆ ಮರಗಳು ಮಾತ್ರ ಕಂಪಲ್ಸರಿ ನೀರು ಬೇಕೇ ಬೇಕು. ಇಲ್ಲ ಅಂತಂದರೆ ಪೂರ್ತಿ ಎಲ್ಲ ಒಣಗಿ ಒಣಗಿ ಅರ್ಧ ಅರ್ಧಕ್ಕೆ ಮುರ್ಕೊಂಡು ಬೀಳ್ತಾ ಇರ್ತವೆ ನೀರೇನಾದರೂ ಕಡಿಮೆ ಆಯಿತು ಅಂದರೆ. ಹಾಗಾಗಿ ಸ್ನೇಹಿತರೆ, ಹಾಗೆಯೇ ನೆಕ್ಸ್ಟ್ ಊರ ಕಡೆ ತಿರ್ಕೊಳ್ಳುವಂಥದ್ದು ಸ್ನೇಹಿತರೆ. ಈ ರೀತಿಯಾಗಿದೆ ಮನೆ. ಇವಾಗ ಬಂದೇ ಬಿಡ್ತು, ಊರ ಹತ್ರ ಬಂದೇ ಬಿಟ್ವಿ, ಮನೆ ಹತ್ರನೂ ಬಂದೇ ಬಿಟ್ವಿ ಸ್ನೇಹಿತರೆ. ಮುಂಚೆನೇ ನಾವು ಆಟೋದಲ್ಲಿ ಬಂದ್ವಿ, ಹಾಗೆ ನನ್ನ ತಮ್ಮ ಇದು ನಮ್ಮ ಹಸ್ಬೆಂಡಿಗೆ ಕರ್ಕೊಂಡು ಗಾಡಿಯಲ್ಲಿ ಬಂದಿದ್ದ ಮುಂಚೆನೇ. ಗಾಡಿ ಇಲ್ಲೇ ನಿಂತಿದೆ ನೋಡಿ ಸ್ನೇಹಿತರೆ. ಹಾಗೆಯೇ ಮನೆ ಹತ್ರ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ನಮ್ಮಮ್ಮನ ನೋಡಬೇಕು ಫಸ್ಟು ಅನ್ನೋದು ಒಂದು ಕಾತರ. ನಮ್ಮಮ್ಮ ನಮ್ಮ ದೊಡ್ಡಮ್ಮ ಟಿಫನ್ ಮಾಡಿದ್ರಂತೆ, ಟಿಫನ್ ಉಪ್ಪಿಟ್ಟು ಮಾಡಿದ್ರೆ ಬಿಸಿ ಉಪ್ಪಿಟ್ಟು ತಿನ್ನು ಅಂತ ಕೊಟ್ಟಿದ್ದಾರೆ ಅಂತೇಳಿ ಅಮ್ಮ ಟಿಫನ್ ಮಾಡಿಕೊಂಡು <laughs> ಕೂತ್ಕೊಂಡಿದ್ರು. ತುಂಬಾ ಖುಷಿ ಆಯಿತು. ಯಾಕಂದ್ರೆ ನಮ್ಮಮ್ಮ ಒಂದು ಸ್ವಲ್ಪ ಪರವಾಗಿಲ್ಲ ಚೆನ್ನಾಗಿ ಕೂತ್ಕೊಂಡು ಎಲ್ಲ ಇದ್ರಲ್ವ, ಹಾಗಾಗಿ ಖುಷಿ ಆಯಿತು ಸ್ನೇಹಿತರೆ. ನಮ್ಮಮ್ಮನ, ನನ್ನ ಮಕ್ಕಳು, ನನ್ನ ಅಳಿಯ ಮೊಮ್ಮಕ್ಕಳು ಎಲ್ಲ ಬರ್ತಾರೆ ಅಂತ ನಮ್ಮಮ್ಮನಿಗೂ ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಪರವಾಗಿಲ್ಲ ಸ್ನೇಹಿತರೆ, ನಿಮ್ಮೆಲ್ಲರ ಆಶೀರ್ವಾದ, ಭಗವಂತನ ಆಶೀರ್ವಾದದಿಂದ ಸ್ವಲ್ಪ ಚೆನ್ನಾಗಿದ್ದಾರೆ, ಅವರ ಆರೋಗ್ಯನೂ ಸುಧಾರಿಸಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಿಮ್ಮೆಲ್ಲರ ಆಶೀರ್ವಾದ, ಆರೈಕೆಯಾಗಿ ಭಗವಂತನ ಆಶೀರ್ವಾದದಿಂದ ಇನ್ನೂ ಅವರಿಗೆ ಒಳ್ಳೆಯ ಆಯುಷ್ಯ, ಆರೋಗ್ಯ ಎಲ್ಲವನ್ನು ಕೊಡಲಿ ಅಂತೇಳಿ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ನಾವು ತಗೊಂಡು ಬಂದಿದ್ದಂಥ ಬ್ಯಾಗ್ಗಳು ಸ್ನೇಹಿತರೆ. ಹಾಗೆಯೇ ನನ್ನ ಮಗ ಬಂದುಬಿಟ್ಟು ಕೈಕಾಲು ಮುಖ ತೊಳ್ಕೊಳ್ತಾ ಇದ್ದಾನೆ ಬಂದಿದ್ದ ತಕ್ಷಣ ನೋಡಿ. ಇದೇ ಮಣ್ಣಿಂದು ಏನು ಮಡಿಕೆಗಳು ಹೇಳಿದ್ನಲ್ವ ಸ್ನೇಹಿತರೆ, ನೋಡಿ ಎಲ್ಲ ನಮ್ಮಮ್ಮ ಪೇಂಟ್ ಮಾಡಿದ್ದಾರೆ, ಎಲ್ಲ ಒಡೆದೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಇದು ನಾನು ಚಿಕ್ಕಂದಿನಿಂದ ಇದೆ ಸ್ನೇಹಿತರೆ.
ಕರೆಂಟ್ ಐತಾ?
ಇನ್ನು ಈ ಕ ಇನ್ನೊಂದು ಕಡೆ ಒಂದಿದೆ, ಅದನ್ನು ಒಂದು ತೋರಿಸ್ತೀನಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ಅಂತಂದರೆ, ಇದು ಈ ಮನೆಗೆ ಬಂದು ಇಲ್ಲಿಗೆ ಹದಿನೆಂಟು ವರ್ಷ ಆಯಿತು ಸ್ನೇಹಿತರೆ. ಈ ಮನೆ ಹೊಸ್ದಾಗಿ ಕಟ್ಟಿರುವಂಥದ್ದು, ಅವಾಗಿಂದನೂ ಇದೇ ಜಾಗದಲ್ಲಿ ಇಟ್ಟಿದ್ದಾರೆ. ಎಷ್ಟು ಇದು ಕಲ್ಲು ಎಲ್ಲ ಏನು ತಾಕಿದ್ರು ಅಂದರೂ ಒಡ್ದಿಲ್ಲ, ಅಷ್ಟು ಚೆನ್ನಾಗಿದೆ. ಹಾಗೆಯೇ ನೆ ಬಿಸಿಲು ಬರುತ್ತೆ, ಹೊರಗಡೆನೇ ಕೂತ್ಕೊಂಡಿದ್ವಲ್ಲ, ಬಿಸಿಲು ಬರುತ್ತೆ, ಇಲ್ಲಿಗೆ ಒಂದು ಇದನ್ನು ಕಟ್ಟಪ್ಪ ಅಂತೇಳಿ ನನ್ನ ಮಗನಿಗೆ ಹೇಳಿ ಎಲ್ಲ ಕಟ್ಟಿಸ್ತಾ ಇದ್ದಾರೆ ಸ್ನೇಹಿತರೆ. ನಂತರದಲ್ಲಿ ನೆಕ್ಸ್ಟ್ ಮುಂದಿಂದು ನೆಕ್ಸ್ಟ್ ವೀಡಿಯೋ.